ನಾನೊಬ್ಬ ಭಾರತೀಯ ಜನತಾ ಪಕ್ಷದ ಈ ಜಿಲ್ಲೆಗೆ ವಕ್ತಾರನಾಗಿ ಹೇಳ್ತಾ ಇದ್ದೇನೆ, ನಮ್ಮ ರಾಜಕಾರಣಿಗಳು ಆಯಾ ಪಕ್ಷದ ಆಯಾ ಪಕ್ಷದ ನಡವಳಿಕೆ ಹಾಗೆ ಅವ್ರು ಮಾತನಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಲಿಂಗಾಯತರ ಶರಣ ಶರಣೆಯರಲ್ಲಿ ದೊಡ್ಡ ಗೊಂದಲ ಉಂಟಾಗಿದೆ. ನಾನು ಕಡೆಯದಾಗಿ ಹೇಳೋದಿಷ್ಟೇ, ನಾವು ಭೌಗೋಳಿಕವಾಗಿ ಈ ದೇಶದಲ್ಲಿ ನೆಲೆಸಿರ್ತಕ್ಕಂಥವ್ರು ಎಲ್ಲರೂ ಹಿಂದೂಗಳೇ, ಧಾರ್ಮಿಕವಾಗಿ ನಾವೆಲ್ಲರೂ ಲಿಂಗಾಯತರು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದಕ್ಕೆ ನಿಮ್ಮ ಒಂದು ಕ್ಲಾರಿಫಿಕೇಶನ್.
ತಮ್ಮ ಅಪರೂಪವಾದ ತುಂಬಾ ಅದ್ಭುತವಾದ ಕಳಕಳಿ ಮತ್ತು ಕಾಳಜಿ ಪ್ರಶ್ನೆ ಕೇಳೋದ್ರ ಜೊತೆಗೆ ಜೊತೆಗೆ ಉತ್ತರನೂ ಕೂಡ ತಾವೇ ಕೊಟ್ಟಿದ್ದೀರಿ. ಅವ್ರಿಗೊಂದು ಪ್ರೀತಿಯ ಚಪ್ಪಾಳೆ ಕೊಡೋಣ ನಾವು. ಸರ್, ನಿಮ್ಮ ಮಾತಿಗೆ ನಾವು ಹೃದಯ ತುಂಬಿದ ವಂದನೆಗಳು.
ಪ್ರಸ್ತುತ ವಾತಾವರಣದಲ್ಲಿ ಸ ಸ್ವತಂತ್ರ ಧರ್ಮ ಅಂತ ನಾವು ಬರೆದ್ರೆ ಮುಂದಿನ ಐದರಿಂದ ಹತ್ತು ವರ್ಷ ಏನಾಗ್ತದೆ? ವೀರಶೈವ ಲಿಂಗಾಯತ ಅಂತ ಬರೆದ್ರೆ ಒಗ್ಗಟ್ಟಾಗಿ ಹೋಗೋದ್ರಿಂದ ಐದರಿಂದ ಹತ್ತು ವರ್ಷಕ್ಕೆ ಏನಾಗ್ತದೆ, ನಾವೆಲ್ಲ ಎಲ್ಲಿರ್ತೀವಿ, ಆವಾಗ ಏನಾಗ್ತದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು. ಈಗ ನಾವು ಇತರೆ ಕಾಲಂನಲ್ಲಿ ಸ್ವತಂತ್ರ ಧರ್ಮ ಅಂತ ಬರೆದ್ರೆ ಏನಾಗ್ತದೆ, ವೀರಶೈವ ಲಿಂಗಾಯತ ಅಂತ ಬರೆದ್ರೆ ಏನಾಯ್ತು, ಅದ್ರ ಬಗ್ಗೆ ತಮ್ಮ ಸ್ಪಷ್ಟೀಕರಣ ಕೊಡಬೇಕು ಅಂತ.
ಈಗೇನು ಗೊಂದಲ ಐತಿ, ಇದು ಇರುವುದೇ ನಮ್ಮ ಲಿಂಗಾಯತ ಸಮಾಜದೊಳಗೆ ಐತಿ ಗೊಂದಲ. ಏನು ಬರ್ಸ್ಬೇಕು ಏನು ಬರ್ಸ್ಬೇಕಂತ ನಾವೊಬ್ಬರ ನಾವು ಲಿಂಗಾಯತ ಸಮಾಜದಷ್ಟೇ ಇದು ಗೊಂದಲ ಸಿಕ್ಕೊಂಡೇವಿ. ಇದಕ್ಕೇನು ಕಾರಣ ಅಂತಂದ್ರೆ ನಮಗೆ ಸರಿಯಾದಂಥ ತಿಳುವಳಿಕೆ ಜ್ಞಾನ ಇಲ್ಲದ ಕಾರಣಕ್ಕಾಗಿ ನಾವು ಈ ಗೊಂದಲದೊಳಗೆ ಸಿಲುಕೊಂಡೇವಿ. ಅದಕ್ಕಾಗಿ ಒಂದು ನಾನು ಸ್ಪಷ್ಟೀಕರಣ ಹೇಳ್ತೀನಿ, ದಯವಿಟ್ಟು ಎಲ್ಲರೂ
ಶಾಂತಿ ಸ್ವಾಮೀಜಿ
ಕೇಳ್ಕೊಡ್ರಿ. ಈಗ ಕೆಲವು ಮಂದಿ ಹಿಂದೂ ಅಂತ ಬರಸಂತಾರ, ಕೆಲವು ಮಂದಿ ವೀರಶೈವ ಲಿಂಗಾಯತ ಅಂತ ಬರಸಂತಾರ, ಕೆಲವು ಮಂದಿ ಲಿಂಗಾಯತ ಅಂತ ಬರಸಂತಾರ. ಈ ಮೂರು ಗದ್ದಲ ಎದ್ರಾಗ ಅದಾವ ಅಂದ್ರೆ ಲಿಂಗಾಯತರೊಳಗೆ ಅದಾವು. ಅದಕ್ಕಾಗಿ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು, ಲಿಂಗಾಯತರಾದವರು ಹಿಂದೂಗಳಲ್ಲ. ಭೌಗೋಳಿಕವಾಗಿ ಲಿಂಗಾಯತರು, ಸಿಖ್ರು, ಜೈನರು, ಬೌದ್ಧರು ಎಲ್ಲರೂ ಹಿಂದೂಗಳೇ. ಹಿಂದೂಸ್ತಾನದಲ್ಲಿರೋರೆಲ್ಲರೂ, ಈ ಭಾರತದಲ್ಲಿ ಹುಟ್ಟಿದವರೆಲ್ಲರೂ ಹಿಂದೂಗಳೇ. ಅದರಿಂದ ಭೌಗೋಳಿಕವಾಗಿ, ಧಾರ್ಮಿಕವಾಗಿ ನಾವು ಸಪ್ರೇಟ್ ಲಿಂಗಾಯತರು. ಧರ್ಮ ಬಂದಾಗ ನಾವು ಲಿಂಗಾಯತರು. ಒಂದು ಇನ್ನೊಂದು, ನಾವು ಲಿಂಗಾಯತರಾದರೂ ಹಿಂದೂಗಳು ಯಾಕಲ್ಲ? ಲಿಂಗಾಯತರಾದರೂ ನಾವು ಹಿಂದೂಗಳು ಯಾಕಲ್ಲ? ಹಿಂದೂಗಳಲ್ಲಿ ನಾಲ್ಕು ವರ್ಣ ಐತಿ, ಸ್ಪಷ್ಟವಾಗಿ ತಿಳ್ಕೊಡ್ರಿ. ಹಿಂದೂಗಳಲ್ಲಿ ನಾಲ್ಕು ವರ್ಣ ಐತಿ. ಒಂದು ಬ್ರಾಹ್ಮಣ, ಒಂದು ಕ್ಷತ್ರಿಯ, ಒಂದು ವೈಶ್ಯ, ಒಂದು ಶೂದ್ರ, ನಾಲ್ಕು ವರ್ಣದವು. ಈಗ ನಾವು ಲಿಂಗಾಯತರಾದವರು ಹಿಂದೂಗಳು ಅಂತಂದ್ವಿ ಅಂತಂದ್ರೆ, ನಾವು ಲಿಂಗಾಯತರಾದವರು ಹಿಂದೂಗಳಂದ್ವಿ ಅಂದ್ರೆ, ನಾವು ಲಿಂಗಾಯತರಾದವರು ನಾವೇನು ಬ್ರಾಹ್ಮಣರೇನು? ಉತ್ತರ ಹೇಳ್ರಿ.
ಅಲ್ಲ.
ಬ್ರಾಹ್ಮಣರೇನು? ಅಲ್ಲ.
ಅಲ್ಲ.
ಒಂದು ಹೋತು.
ಹ್ಮ್
ನಾವು ಲಿಂಗಾಯತರಾದವರು ಕ್ಷತ್ರಿಯರೇನು?
ಅಲ್ಲ.
ಅಲ್ಲ. ನಾವು ಲಿಂಗಾಯತರಾದವರು ವೈಶ್ಯರೇನು?
ಅಲ್ಲ.
ನಾವು ಲಿಂಗಾಯತರಾದವರು ಶೂದ್ರೇನು?
ಅಲ್ಲ.
ನಾವು ಲಿಂಗಾಯತರ ಹಿಂದೂಗಳು ಹೆಂಗಾಕೆ? ಆ
ಮಾಡ್ಕೋತಾ ಇದ್ದಾರ ಅವ್ರು.
ನಾಲ್ಕು ವರ್ಣಗಳದಾವ ಅದರಲ್ಲಿ.
ಒಂದು ನಿಮಿಷ ತಡ್ರಿ, ನಾ ಬರ್ತೇನೆ ತಡ್ರಿ, ಒಂದು ನಿಮಿಷ ತಡ್ರಿ, ನಿಮ್ದು ಸ್ಪಷ್ಟ ಆಗಂಗಿಲ್ಲ, ತಡ್ರಿ ತಡ್ರಿ. ನಾವು ಲಿಂಗ ಒಂದು ನಿಮಿಷ, ಲಿಂಗ ಪೂರ್ತಿ ಉತ್ತರ ಮುಗಿ ಮಟ ತಡ್ರಿ ಸರ.
ಆ ಉತ್ತರ ಮುಗಿಯೋವರೆಗೆ ಕೇಳ್ರಿ, ಒಂದು ಉತ್ತರ ಮುಗಿಯೋವರೆಗೆ ಕೇಳ್ರಿ. ಶಾಂತಿ
ನೀವು ಸರಿಯಾಗಿ ಅರ್ಥ ಮಾಡ್ಕೊಡ್ರಿ, ಲಿಂಗಾಯತ ಧರ್ಮ ಸಾಯಕ್ ಹತ್ತೈತಿ. ಇದು ಲಿಂಗಾಯತರಾದವರು ಶೂದ್ರರಲ್ಲ. ಅಕಸ್ಮಾತ್ ಲಿಂಗಾಯತರಾದವರು ನಾವು ಹಿಂದೂಗಳು ಅಂತ ಬರ್ಕೊಂಡಿವಿ ಅಂತಂದ್ರ ನಾವು ಅದರಲ್ಲಿ ಶೂದ್ರ ಸ್ಥಾನಕ್ಕೆ ಹೊಕ್ಕೇವಿ. ಶೂದ್ರ ಡಬ್ಬಿನ ನಮಗಿರುವುದು, ಮತ್ತು ಬೇರೆ ಡಬ್ಬಿ ಏನಿಲ್ಲ. ಅದಕ್ಕಾಗಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಶೂದ್ರನಿಗೆ ಯಾವ ಸ್ಥಾನನೂ ಇದ್ದಿದ್ದಿಲ್ಲ, ಅವನಿಗೆ ಶಿಕ್ಷಣ ಇದ್ದಿದ್ದಿಲ್ಲ, ಆಸ್ತಿ ಹಕ್ಕಿದ್ದಿದ್ದಿಲ್ಲ, ಪೂಜೆ ಹಕ್ಕಿದ್ದಿದ್ದಿಲ್ಲ, ಯಾವ ಸ್ವತಂತ್ರನೂ ಇದ್ದಿದ್ದಿಲ್ಲ. ಪಶುವಿಗಿಂತಲೂ ಸಮಾನವಾಗಿ ಬದುಕ್ತಿದ್ದ ಅವಾಗ ಹನ್ನೆರಡನೇ ಶತಮಾನದಲ್ಲಿ. ಈಗಲ್ಲ ಹೇಳೋದು, ಹನ್ನೆರಡನೇ ಶತಮಾನದಲ್ಲಿ. ಇದನ್ನ ಈ ಶೂದ್ರನ ಸ್ಥಿತಿಯನ್ನು ಕಂಡು ಆ ಶೂದ್ರನ ಹೊರಗಡೆ ಕರ್ಕೊಂಬಂದು ಅವನಿಗೆ ಶಿಕ್ಷಣ ಕೊಟ್ಟರು, ಸ್ವಾತಂತ್ರ್ಯ, ಧಾರ್ಮಿಕ ಸ್ವತಂತ್ರ ಕೊಟ್ಟರು, ಉದ್ಯೋಗ ಸ್ವತಂತ್ರ ಕೊಟ್ಟರು, ಎಲ್ಲವನ್ನು ಕೊಟ್ಟು ಅವನು ಸ್ವತಂತ್ರನಾಗಿ ಮಾಡಿದರು. ಅದರಿಂದ ಕರ್ಕೊಂಬಂದ್ರು ಅವ್ರನ್ನ ಸ್ವತಂತ್ರ ಧರ್ಮ ಸ್ಥಾಪನೆ ಮಾಡಿದ್ರು. ಆವಾಗ ಅವನ ಶೂದ್ರತನ ನಿವಾರಣೆ ಆಯ್ತು, ಮುಗೀತಲ್ಲಿಗೆ. ಆವಾಗ ಲಿಂಗಾಯತ ಧರ್ಮ ಒಂದು ಹೊಸ ಧರ್ಮವಾಗಿ ಉದಯ ಆಯ್ತು. ಅವರೆಲ್ಲರೂ ಹೊರಗಡೆ ಬಂದರು, ಈ ತಮ್ಮ ಸ್ವತಂತ್ರವನ್ನು ಸ್ಥಾಪನೆ ಮಾಡಿದರು. ಇಲ್ಲಿಗೆ ಮುಗೀತು. ಮತ್ತೆ ನಾವು ಅದ್ರಾಗ ಹೋದ್ವಿ ಅಂತಂದ್ರೆ ನಮ್ಮನ್ನ ಕರ್ಕೊಂಬಂದಾರ ಹೊರಗಡೆ ಬಸವಣ್ಣವ್ರು, ಮತ್ತೆ ನಾವು ಅದ್ರಾಗ ಹೊಕ್ಕೇವಿ ಅಂತಂದ್ರೆ ಅದು ನಮ್ಮ ಅಜ್ಞಾನ. ಅದಕ್ಕಾಗಿ ನಾವು ನಾವು ಹಿಂದೂ ಧರ್ಮ ಸಹೋದರ ಧರ್ಮ, ನಾವು ಅದನ್ನೇನು ಟೀಕಾ ಮಾಡಕ್ಕೆ ಹೋಗಂಗಿಲ್ಲ, ಅದು ನಮ್ಮ ಸಹೋದರ ಧರ್ಮ. ಆದರೆ ಎಲ್ಲ ಧರ್ಮವನ್ನು ಪ್ರೀತಿಸ್ತೇವೆ, ಅದ್ರಂಗೆ ಹಿಂದೂ ಧರ್ಮವನ್ನು ಪ್ರೀತಿಸ್ತೇವೆ. ಆದ್ರೆ ಧರ್ಮ ಅಂತ ಬಂದಾಗ ನಾವು ಲಿಂಗಾಯತ, ಅದನ್ನು ಲಿಂಗಾಯತ ಅಂತ ಬರೆಸ್ಬೇಕು.
ಆಗಲಿ. ಎಲ್ಲರಿಗೂ ಹೃದಯ ತುಂಬಿದ
ಸರ್ ಒಂದೇ ಬುದ್ಧಿ ಇನ್ನೊಂದು ಸೆಕೆಂಡ್, ಬುದ್ಧಿ ಇನ್ನೊಂದು ಸ್ವಲ್ಪ
ಹಾ ಕೂತ್ಕೊಡ್ರಿ ಕೂತ್ಕೊಡ್ರಿ ಶರಣ್ರೆ, ಕೂತ್ಕೊಡ್ರಿ.
ಸರ್, ಅದು ಅದನ್ನು ಹೇಳ್ತೇನೆ ನಾನೀಗ ಸರ್, ಅದನ್ನು ಹೇಳ್ತೇನೆ ಒಂದು ನಿಮಿಷ.
ಹೇಳಿದಾರ.
ಎಲ್ಲರೂ ನಾ ಹೇಳ್ತೇನೆ ತಡ್ರಿ, ಅದನ್ನು ಹೇಳ್ತೇನೆ ತಡ್ರಿ, ಅದನ್ನು ಹೇಳ್ತೇನೆ ತಡ್ರಿ ಸರ್, ಅದನ್ನು ಹೇಳ್ತೇನೆ ಹಿಂದೆ ನಾ ಹೇಳ್ತೇನೆ ತಡ್ರಿ.
ಹಾ ಶಾಂತಿ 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 ಶಾಂತಿ,
ಈಗ ಕೆಲವು ಮಂದಿ ಏನಂತಾರೆ ಅಂತ ಶಾಂತವಾಗಿ ಕುತ್ಕೊಂಡು ಕೇಳ್ರಿ, ನಾ ಹೇಳ್ತೇನೆ, ಗದ್ದಲ ಮಾಡಕ್ ಹೋಗ್ಬೇಡ್ರಿ.
ಗದ್ದಲ ಮಾಡಬೇಡ್ರಿ.
ನೀವ ಉತ್ತರ ಹೇಳ್ತೀರಿ, ನೀವೆಲ್ಲರೂ ಶಾಣ್ಯರಿದ್ರಿ, ನನಕ್ಕಿಂತ ನೀವು ಶಾಣ್ಯರು, ನೀವ ಉತ್ತರ ಹೇಳ್ತೀರಿ ಪ್ರಶ್ನೆ ಕೇಳಿದ್ರೆ. ಈಗ ವೀರಶೈವ ಬರಸು ಅಂತಾರೆ ಕೆಲವು ಮಂದಿ, ವೀರಶೈವ ಲಿಂಗಾಯತ ಅಂತೂ ಬರಸು ಅಂತಾರೆ. ಅದಕ್ಕೆ ನಾವು ವೀರಶೈವ ಅನ್ನೋದೇ ನಮಗೇನು ವಿರೋಧ ಇಲ್ಲ, ನಾವು ವೀರಶೈವದ ವಿರೋಧಿಗಳಲ್ಲ. ಆದರೆ ಲಿಂಗಾಯತರಾದರೂ ವೀರಶೈವ ಅಂತ ಯಾಕೆ ಬರೆಸಬಾರ್ದು, ವೀರಶೈವ ಲಿಂಗಾಯತ ಅಂತ ಯಾಕೆ ಬರೆಸಬಾರ್ದು, ಅದು ಮುಖ್ಯವಾದದ್ದೈತಿ. ಈಗ ಇಪ್ಪತ್ತು ವರ್ಷದಿಂದ ನಮ್ಮ ಎಲ್ಲ ರಾಜ್ಯ ನಾಯಕರು, ಲಿಂಗಾಯತ ನಾಯಕರು, ಇದು ಇತಿಹಾಸ ಇದು, ವೀರಶೈವ ಧರ್ಮವನ್ನ ಸ್ವತಂತ್ರ ಧರ್ಮ ಮಾಡಬೇಕು ಅಂದ್ರೆ ನಮ್ಮ ಜನಾಂಗ ಬದುಕ್ತತಿ ಮುಂದೆ, ಇಲ್ಲ ಅಂದ್ರೆ ಬದುಕಂಗಿಲ್ಲ ಅಂತ ಹೇಳ್ಕೊಂಡು ವೀರಶೈವ ಧರ್ಮವನ್ನ ವೀರಶೈವ ಧರ್ಮ ಅಂತ ಹೆಸರು ಬರೆದು ಸೆಂಟ್ರಲ್ ಗೌರ್ಮೆಂಟ್ ಮೈನಾರಿಟಿಗೆ ಕಳಿಸಿಕೊಟ್ರು. ಎಲ್ಲ ನಮ್ಮ ರಾಜಕೀಯ ಲೀಡರ್ಸ್ ಎಲ್ಲ ಅವ್ರಿಗೆ ಗೊತ್ತೈತಿ ಇದು ಸ್ವತಂತ್ರ ಧರ್ಮ ಆದ್ರೆ ನಮ್ಮ ಜನಾಂಗ ಬದುಕ್ತೈತಿ ಅಂತಂದು. ಅವಾಗ ಒಂದ್ಸಲ ಕಳಿಸಿಕೊಟ್ರು ಇಪ್ಪತ್ತು ವರ್ಷದಿಂದ, ಎಲ್ಲರೂ ಸಹಿ ಮಾಡಿದ್ರು ಅದಕ್ಕೆ. ಅವಾಗ ವೀರಶೈವ ಧರ್ಮ ಅಂತ ಸ್ವತಂತ್ರ ಧರ್ಮ ಮಾಡ್ರಿ ಅಂತ ಕಳಿಸಿದಾಗ ನಾವು ಯಾರು ಲಿಂಗಾಯತ ಅಂತ ಬರ್ರಿ ಅಂತ ಯಾರು ಹೇಳಲಿಲ್ಲ, ಹೇಳೋ ಅವಶ್ಯಕತೆ ಇದ್ದಿದ್ದಿಲ್ಲ. ಹೆಂಗಾರ ಒಂದು ಧರ್ಮ ಆಗ್ಲಿಪ್ಪ, ಸ್ವತಂತ್ರ ಆಕ್ಕೇವಿ, ಕೈ ಬಿಟ್ಟು ಬಿಡ್ರಿ ಅಂತಂದ್ರು. ಮುಂದೆ minority department, central government minority department ಅಂತ ಏನು ಬಂತು? ವೀರಶೈವ ಇದು ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹತೆಯನ್ನು ಪಡೆದಿಲ್ಲ. ಯಾಕಂತಂದ್ರೆ ವೀರಶೈವ ಇದು ಹಿಂದೂ ಧರ್ಮದ ಶೈವ ಶಾಖೆ ಒಂದು ಉಪಶಾಖೆ ತಿಳ್ಕೊಡ್ರಿ. ಹಿಂದೂ ಧರ್ಮ ಅನ್ನೋದು ಒಂದು, ಅದರಲ್ಲಿ ಮೂರು ಭಾಗ ಆಕಾವು. ಒಂದು ಶಾಕ್ತ ಅಂತ ಆಕತಿ, ಶಾಕ್ತಾದರು ದೇವಿ ಆರಾಧಕರು. ಒಂದು ವೈಷ್ಣವರು, ಅವರು ವಿಷ್ಣು ಆರಾಧಕರು. ಮುಂದೆ ಶೈವರು ಶಿವನ ಆರಾಧಕರು. ಆತ ಮೂರು ಭಾಗ ಅದು. ಈ ಮತ್ತ ಒಂದೊಂದು ಭಾಗದಲ್ಲಿ ಒಂದು ಈ ನ ಈ ಶಾಕ್ತರ ಅಂತ ಹೇಳಿದ್ನಲ್ಲ, ಆ ಶಾಕ್ತರಲ್ಲಿ ಒಂಬತ್ತು ನವಶಕ್ತಿ ಪೀಠಗಳು ತಯಾರದು ಇಡೀ ಭಾರತ ದೇಶದ ತುಂಬ. ವೈಷ್ಣವರಲ್ಲಿ ಮೂರು ಭಾಗ ಅದು. ಒಂದು ವೀರ ವೈಷ್ಣವ, ಒಂದು ವಲ್ಲಭ ಪಂಥ, ಒಂದು ಚೈತನ್ಯ ಪಂಥ. ಹಿಂಗ ವೈಷ್ಣವರಲ್ಲಿ ಮೂರು ಭಾಗ ಅದು. ಮುಂದೆ ಶೈವರಲ್ಲಿ ಏಳು ಶೈವಗಳದು, ಏಳು ಭಾಗ ಅದು. ಒಂದು ಕಾಳಮುಖ ಶೈವ, ಪಾಶುಪತ ಶೈವ, ಲಕುಲುಷ ಶೈವ, ಕಾಶ್ಮೀರಿ ಶೈವ, ಶುದ್ಧ ಶೈವ, ವೀರಶೈವ. ಇನ್ನೂ ಒಂದು ಭಾಗ ಐತಿ, ಏಳು ಭಾಗಗಳದು. ಆ ಶೈವದಲ್ಲಿ ಏಳು ಶಾಖೆಗಳಲ್ಲಿ ವೀರಶೈವನು ಒಂದು ಉಪಶಾಖೆ. ಅದಕ್ಕಾಗಿ ಇದು ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹತೆ ಪಡೆದಿಲ್ಲ ಅಂತ ಶರ ಬರೆದು ವಾಪಸ್ ಅದನ್ನ ಇಲ್ಲಿ ಕಳಿಸಿದ್ರು. ಅಲ್ಲಿಗೆ ನಮ್ಮ ಬಾಗಿಲು ಬಂದಾತು. ಮತ್ತೆ ರಾಜ್ಯ ನಾಯಕರು ಸೇರಿದರು. ಸೇರಿ ಏನಾರು ಮಾಡಿದ್ರೆ ಲಿಂಗಾಯತ ಧರ್ಮ, ಇದನ್ನು ವೀರಶೈವ ಧರ್ಮ ಸ್ವತಂತ್ರ ಮಾಡಬೇಕು ಅಂತ ಮತ್ತೆ ಪ್ರಯತ್ನ ಮಾಡಿದರು. ಅದಕ್ಕೇನು ಬರೆದು ಕಳಿಸಿದ್ರು? ವೀರಶೈವ ಲಿಂಗಾಯತ ಅಂತ ಬರೆದು ಕಳಿಸಿದ್ರು ಅವ್ರು. ಮತ್ತೊಂದ್ಸಲ ವೀರಶೈವ ಲಿಂಗಾಯತ ಮತ್ತೊಂದ್ಸಲ ಬರೆದು ಕಳಿಸಿದ್ರು. ಅದಾಗೂ ಕೂಡ ಎರಡನೇ ಸಲ ಹೋದಾಗೂ ಕೂಡ ವೀರಶೈವ ಮೊದಲಿತ್ತಲ್ಲ, ಅದಕ್ಕೆ ಇದು ಶೈವ ಧರ್ಮದ ಉಪಶಾಖೆ ಐತಿ, ಅದಕ್ಕೆ ಇದನ್ನು ಸ್ವತಂತ್ರ ಮಾಡಕ್ ಬರಂಗಿಲ್ಲ ಅಂತ ತಿಳ್ಕೊಂಡು ಮತ್ತನ್ನು ಬರೆದು ಕಳಿಸಿದ್ರು. ಈಗ ವೀರಶೈವ ಲಿಂಗಾಯತನ ಡೋರ್ ಬಂದಾತು, ವೀರಶೈವ ಅನ್ನೋದು ಡೋರ್ ಬಂದಾತು. ಮತ್ತು ರಾಜ್ಯ ನಾಯಕರು ಏನಾರು ಮಾಡಿದನ್ನ ಸ್ವತಂತ್ರ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಉತ್ತರ ಕರ್ನಾಟಕದಲ್ಲಿ ಇದೇ ವೀರಶೈವಕ್ಕ, ಇದೇ ವೀರಶೈವ ಲಿಂಗಾಯತಕ್ಕ ಲಿಂಗಾಯತ ಅನ್ನುವಂಥ ಪದವನ್ನು ಬಳಸ್ತಾರೆ. ಅದಕ್ಕಾಗಿ ಈ ಪದವನ್ನು ಹಾಕಿ ಒಂದು ಪ್ರಯತ್ನ ಮಾಡೋಣ ಅಂತ ತಿಳ್ಕೊಂಡು ಹೇಳಿ ಅವರೆಲ್ಲ ರಾಜ್ಯ ನಾಯಕರು ಸೇರಿ ಲಿಂಗಾಯತ ಅನ್ನೋದನ್ನು ಹೊಸ ಹೊಸ ಪದವನ್ನು ಹಾಕಿ ಅದನ್ನು ಮೇಲೆ ಮೈನಾರಿಟಿ ಡಿಪಾರ್ಟ್ಮೆಂಟಿಗೆ ಕಳ್ಸಕ್ಕೆ ತಯಾರು ಮಾಡಿದರು. ಯಾವಾಗ ಇನ್ನೇನು ಹೋಗತ್ತೆ ಅನ್ನೋದ್ರೊಳಗೆ ಸಮಾಜ ಗದ್ದಲೆ ಅದು ಬಿಡ್ತು. ಏ ಲಿಂಗಾಯತ ಪದ ಬೇಡ, ಲಿಂಗಾಯತ ಪದ ಬೇಡ, ಮಾಡೋದಾದ್ರೆ ವೀರಶೈವ ಲಿಂಗ ವೀರಶೈವ ಮಾಡ್ರಿ, ಇಲ್ಲ ಅಂದ್ರೆ ನೀವು ಮತ್ತೆ ಅವ್ನ ಮೀಸಲಾತಿನ ಬೇಡ ಅಂದ್ಬಿಟ್ರು.
ತಿಳಿತ್ರೆ? ಈಗ ಲಿಂಗಾಯತ ಅನ್ನುವಂಥ ಪದ ಏನೈತಲ್ಲ, ಈ ಪದ ಒಂದೇ ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹವಾದಂಥ ಪದ ಇದು. ಈ ಪದವನ್ನ ಬಿಟ್ರೆ ವೀರಶೈವ ಅನ್ನುವಂಥ ಪದ ಅದಕ್ಕೆ ನಮಗೇನು ವಿರೋಧ ಇಲ್ಲ, ಅದನ್ನು ಹಾಕಿ ಧರ್ಮ ತರ್ತಿರ್ತಾರೆ, ನಮಗೇನು ತಮ್ಮ ಪ್ರಶ್ನೆ ಇಲ್ಲ ನಮಗೆ. ಆದ್ರೆ ಅದು ಅನರ್ಹತೆ ಐತಿ, ಶೈವದ ಶಾಖೆ ಅಂತ ಶರ ಬರೆದು ಕಳಿಸ್ಯಾರ ಅದಕ್ಕೆ. ವೀರಶೈವ ಲಿಂಗಾಯತಕ್ಕೂ ಶರ ಬರೆದು ಕಳಿಸ್ಯಾರ. ಮತ್ತು ಕೊನೆ ತುಳಿದದ್ದೇನಪ್ಪ, ಲಿಂಗಾಯತ ಪದ ಇದು ಒಂದ ಪದ ಏನೈತಲ್ಲ, ಇದು ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹತೆಯನ್ನು ಪಡೆದಂಥ ಒಂದು ಪದ. ಅದಕ್ಕಾಗಿ ಈ ಪದವನ್ನು ಹಾಕಿ ಈ ಪದವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ಅದಕ್ಕಾಗಿ ನಾವು ವೀರಶೈವ ಲಿಂಗಾಯತ ಬರೆಯೋದು ಬೇಡ, ವೀರಶೈವ ಬರೆಯೋದು ಬೇಡ, ಲಿಂಗಾಯತನ ಬರ್ಕೊಂತ ಹೋಗೋನು. ಯಾಕಂದ್ರೆ ಸ್ವತಂತ್ರ ಧರ್ಮ ಆತಂತಂದ್ರೆ ನಮ್ಮ ಮಕ್ಕಳಿಗೆ ಅನಂತ ಸವಲತ್ತುಗಳದಾವೆ, ಅನಂತ ಸವಲತ್ತುಗಳದಾವೆ ಇವತ್ತು. ಅದಕ್ಕೆ ಈ ಲಿಂಗಾಯತ ಪದವನ್ನು ಉಳಿಸ್ಕೊಂಡು ಹೋದ್ವಿ ಅಂತಂದ್ರೆ ಈ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನ ಪಡೆಯುವುದಕ್ಕೆ ನಮಗೆ ಹೆಲ್ಪ್ ಆಗತಿ. ಈಗ ನಾವು ಮಾ ಲಿಂಗವಂತಂತ ಬರ್ಸ್ಕೊಂತ ಹೋಗ್ಲಿಲ್ಲ, ಯಾರೋ ಒತ್ತಡಕ್ಕೆ ಹೇಳ್ಯಾರ ಅಂತ ತಿಳ್ಕೊಂಡು ವೀರಶೈವ ಅನ್ನೋದು, ಯಾರೋ ಒತ್ತಡಕ್ಕೆ ಹೇಳ್ಯಾರ ಅನ್ನೋ ಹಿಂದೂ ಅನ್ನೋದು, ಯಾರೋ ಒತ್ತಡ ವೀರಶೈವ ಲಿಂಗಾಯತ ಬರ್ಸ್ಕೊಂತ ಹೋದ್ವಿ ಅಂತಂದ್ರೆ ಲಿಂಗಾಯತ ಪದ ಅನ್ನೋದು ಅದರ ಜನಗಣತೆ ಉಳಿಲಿಲ್ಲ ಅಂದ್ರೆ, ಈಗ ಸುಮಾರು ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ನೂರ ಇಪ್ಪತ್ತು ಕೋಟಿ ಜನ ಲಿಂಗಾಯತರಿದ್ದರು ಜನಗಣತಿ ಒಳಗೆ. ಈಗ ಬರೀ ಅರವತ್ತು ಲಕ್ಷಕ್ಕೆ ಬಂದಾರ ಈಗ. ಅಂದ್ರೆ ಇನ್ನು ಅರವತ್ತು ಲಕ್ಷ ಜನ ಏನು ಲಿಂಗಾಯತ ಸತ್ರ ಏನಾದ್ರೆ ಏನಾದ್ರೆ ಅವರೆಲ್ಲ ಅವರೆಲ್ಲ ಹಿಂದೂ ಅಂತ ಪರಿಸ್ಥಿತಿ, ವೀರಶೈವ ಅಂತ ಪರಿಸ್ಬಿಟ್ರು. ಇನ್ನು ಅರವತ್ತು ಲಕ್ಷ ಅಷ್ಟೇ ಉಳ್ದೈತಿ. ಈ ಒಂದು ಅರವತ್ತು ಲಕ್ಷ ಜನ ಕಾಪಾಡ್ಕೊಂಡು ಹೋದ್ವಿ, ಲಿಂಗಾಯತ ಬರ್ಸುವಂತ ಹೋದ್ವಿ ಅಂತಂದ್ರೆ ಮುಂದೆ ನಮ್ಮ ಧರ್ಮನ ಸ್ವತಂತ್ರ ಮಾಡ್ರಿ ಅಂತ ತಿಳ್ಕೊಂಡು ಅಪ್ಲಿಕೇಶನ್ ಹಿಡಿದ್ರೆ ಲಿಂಗಾಯತ ಧರ್ಮೀರ್ ಅದಾರ ಅಂತ ತೋರ್ಸಾಕ್ ಬರತ್ತೆ ಜನಗಣತಿ ಒಳಗ. ಒಂದ್ ವೇಳೆ ಇದು ಜನಗಣತಿ ಒಳಗೆ ಹಂಗ ಕರ್ಕೊಂತ ಕರ್ಕೊಂತ ಹಿಂಗ ನಾವು ಕ್ಲಮ್ಸಿ ಮಾಡ್ಕೊಂತ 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 ಹೋದ್ವಿ ಅಂದ್ರೆ ಇದೇನಾದ್ರೂ ಕರಿಗೆ ಲಿಂಗಾಯತ ಅನ್ನೋದು ಪದ ಕರಿಗೆ ಹೋತಂದ್ರೆ ನಾವು ಅಪ್ಲಿಕೇಶನ್ ಹಿಡ್ಕೊಂಡ್ರೆ ಲಿಂಗಾಯತನ ಸ್ವತಂತ್ರ ಮಾಡ್ರಿ ಅಂದ್ರೆ ಲಿಂಗಾಯತರಲ್ಲಿ ನಮ್ಮ ದೇಶದೊಳಗೆ ಎಲ್ಲಿ ಅದ್ರ ಲಿಂಗಾಯತರು ವೀರಶೈವರು ಹಿಂದೂಗಳದಾರಂತಾರೆ. ಅವಾಗ ನಮ್ಮ ಸ್ವತಂತ್ರ ಧರ್ಮದ ಮಾನ್ಯತೆ ಆ ಕನಸು ಏನೈತಲ್ಲ ಭಗ್ನಾಗಿ ಹೋತು. ಅದಕ್ಕೆ ಸ್ವತಂತ್ರ ಧರ್ಮ ಆಗು ಮಟನು ನಾವು ಲಿಂಗಾಯತ ಅನ್ನೋಂಥ ಪದವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು. ನಾವು ವೀರಶೈವಕ್ಕೆ ವಿರೋಧ ಇಲ್ಲ, ಆದ್ರೆ ವೀರಶೈವ ಧರ್ಮ ಪದ ಬಳಸಿದ್ರೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗಂಗಿಲ್ಲ. ಅದಕ್ಕಾಗಿ ಲಿಂಗಾಯತ ಅನ್ನೋಂಥ ಪದವನ್ನು ಬಳಸಿಕೊಂಡು ನಮ್ಮ ಸಮಾಜದ ಮುಂದಿನ ಮಕ್ಕಳಿಗೆ ನಾವು ಭವಿಷ್ಯವನ್ನು ರೂಪಿಸ್ಬೇಕಾಗೈತಿ. ಇದಕ್ಕೆ ಕಾರಣ ಏನಂತಂದ್ರೆ ಒಂದು ಮಾತು ಹೇಳ್ತೇನೆ ಕೇಳ್ರಿ, ಕೊನೆ ಮಾತು ನೆನಪಿಟ್ಕೊಳ್ರಿ ಎಲ್ಲರೂ. ನೀವೆಲ್ಲ ಸೈನಿಕರಂತೆ ಹಳ್ಳಿ ಹಳ್ಳಿಗೆ ಹೋಗಿ ಲಿಂಗಾಯತ ಅಂತ ಬರ್ಸ್ರಿ ಅಂತ ಕಷ್ಟಪಟ್ಟು ಹಗಲು ರಾತ್ರಿ ಅಡ್ಡಾಡ್ಬೇಕಾಗೈತಿ ನೀವು. ಏನಂತ ಹೇಳ್ತೇನೆ ಅಂದ್ರೆ ಲಿಂಗಾಯತರ ವ್ಯಾಪಾರ ಹೋಗೈತಿ ಬಜಾರ್ದಾಗ. ಲಿಂಗಾಯತರ ಮೊದಲು ನೂರು ವರ್ಷದಿಂದ ನೋಡ್ರಿ ಎಲ್ಲ ಕಡೆನೂ ಲಿಂಗಾಯತರ ವ್ಯಾಪಾರಿಗಳಿದ್ರು ಅಷ್ಟ್ರು. ಇವತ್ತ ಲಿಂಗಾಯತರ ವ್ಯಾಪಾರಿಗಳಿಲ್ಲ, ಬೇರೆ ರಾಜ್ಯದಿಂದ ಬಂದಾರ. ಅವ್ರ ಕಡೆ ಕಾಂಪಿಟೇಷನ್ ಮಾಡಕ್ ಆಗ್ತಾ ಇಲ್ಲ ಲಿಂಗಾಯತರಿಗೆ, ಅಂಗಡಿ ಎಲ್ಲ ಮುಚ್ಕೊಂಡು ಹೋಗ್ತಾವ. ಕಾಂಪಿಟೇಷನ್ ಮಾಡಕ್ ಆಗಲ್ದಾಗ ಅಂಗಡಿ ಮುಚ್ಕೊಂಡು ಹೋಗ್ಯಾವ. ಲಿಂಗಾಯತರ ವ್ಯಾಪಾರ ಸತ್ತು ಹೋಗೈತಿ ನಮ್ಮ ಕರ್ನಾಟಕದಲ್ಲಿ. ಅವಾಗೆಲ್ಲ ಲಿಂಗಾಯತರ ವ್ಯಾಪಾರಿಗಳಿದ್ರು ಅಷ್ಟ್ರು. ಈಗ ಎಲ್ಲಿ ಲಿಂಗಾಯತರ ವ್ಯಾಪಾರ ಇದ್ರೆ ಹೇಳ್ರಿ, ಎಲ್ಲೋ ಒಂದು ಎರಡು ಕಾಣ್ತಾವೆ. ಇನ್ನು ಎರಡನೇ ಸಂಗತಿ ಹೇಳ್ತೇನೆ, ಲಿಂಗಾಯತರು ಕೃಷಿ ಪ್ರಧಾನಕರವರೆಲ್ಲರೂ. ಲಿಂಗಾಯತರು ಕೃಷಿ ಪ್ರಧಾನಕರವರು. ಲಿಂಗಾಯತರಿಗೆ ಐದ್ನೂರು ಎಕರೆ ಸಾವಿರ ಎಕರೆ ಜಮೀನು ಇರ್ತಿತ್ತು ಹಿಂದಕ್ಕೆ. ಉಳುವನೇ ಒಡೆಯ ಅಂತ ಕಾನೂನು ಬಂತು. ಉಳುವನೇ ಒಡೆಯ ಅಂತ ಕಾನೂನು ಬಂದಾಗ ಎಲ್ಲ ಲಿಂಗಾಯತರು ಹೆಚ್ಚುವರಿ ಜಮೀನುಗಳೆಲ್ಲ ಹೋಗ್ಬಿಟ್ರು. ಹೋಗ್ಬಿಟ್ಟು ಎಲ್ಲರಿಗೆ ಹಂಚಿಬಿಟ್ರು. ಹಂಚಲಿ ಬೇಡ ಅನ್ನಂಗಿಲ್ಲ. ಬರೀ ಐವತ್ತು ಎಕರೆಗೆ ಬಂದು ನಿಲ್ಲಿಸಿದ್ರು ಹುಡುಗ. ಐವತ್ತು ಎಕರೆಗೆ ಲಿಮಿಟೆಡ್ ಮಾಡಿದ್ರು. ಮುಂದೆ ತಂದೆಗೆ ಐವತ್ತು ಎಕರೆ ಕೊಟ್ರು, ಅವನ ಮಗನಿಗೆ ನಾಲ್ಕು ಮಂದಿ ಮಕ್ಕಳು ಹಂಚ್ಕೊಂಡ್ರೆ ಬಂತು. ಅವನ ಮಕ್ಕಳು ಮೂರು ಮಂದಿ ಹಂಚ್ಕೊಂಡ್ರೆ ಈಗ ಎರಡೆರಡು ಎಕರೆ ಬಂದವೆ. ಈಗ ಲಿಂಗಾಯತರ ಕೃಷಿ ಎಲ್ಲಿ ಹೋತು? ಲಿಂಗಾಯತರಿಗೆ ಭೂಮಿನೂ ಇಲ್ಲ. ಎಲ್ಲೋ ಸ್ವಲ್ಪ ಭಾಳ ದೊಡ್ಡವರಾದವರು ದೊಡ್ಡವರಾದವ್ರು ಹತ್ತು ಎಕರೆ ಇಪ್ಪತ್ತು ಎಕರೆ ಉಳಿಸ್ಕೊಂಡಿರ್ಬೇಕು. ಆದ್ರೆ ನೂರು ನೂರು ಎಕರೆ ಎರಡು ನೂರು ಎಕರೆ ಲಿಂಗಾಯತರ ಕುಟುಂಬಗಳೆಲ್ಲ ಹೋಗ್ಬಿಟ್ಟಾವ. ಅದಕ್ಕೆ ನಾವು ಕೃಷಿಯನ್ನು ಕಳ್ಕೊಂಡೇವಿ, ವ್ಯಾಪಾರವನ್ನು ಕಳ್ಕೊಂಡೇವಿ. ಈಗ ಇರೋದು ಒಂದೇ ಒಂದು ಶಿಕ್ಷಣ. ಅದಕ್ಕೆ ನಾವು ಶಿಕ್ಷಣ ಬಳಸ್ಕೊಂಡು ಎಮ್ ಎ ಬಿ ಎಡ್ ಆಗಿರ್ತಾನೆ, M A P H D ಆಗಿರ್ತಾನೆ, ಹಣೆ ಮ್ಯಾಗ ವಿಭೂತಿ ಹಚ್ಚಿರ್ತಾನ, ಮಂದಿ ಅಂಗಡಿ ಕಸ ಹೊಡ್ಯಾಕತ್ತಿರ್ತಾನ, ಮತ್ತು ಅವ್ನು ನೌಕರಿ ಇಲ್ಲ, ಎಲ್ಲಿಂದ ಕೊಡೋದೈತಿ? ಅದಕ್ಕಾಗಿ ಲಿಂಗಾಯತ ಧರ್ಮವನ್ನ ನಾವು ಲಿಂಗಾಯತ ಅಂತ ಜನಗಣತಿಯಲ್ಲಿ ಭರಿಸಿ, ಲಿಂಗಾಯತ ಪದ ಏನೈತಲ್ಲ ಅದನ್ನು ಜನಗಣತಿಯಲ್ಲಿ ನಾವು ಭರಿಸಿ ಆ ಲಿಂಗಾಯತ ಪದನ ಉಳಿಸ್ಕೋಂತ ಹೋದ್ವಿ ಅಂದ್ರೆ ಇನ್ನೂ ಸ್ವಲ್ಪ ದಿವಸದಲ್ಲಿ ಆದರೂ ಕೂಡ ನಾವು ಲಿಂಗಾಯತ ಧರ್ಮದ ಸ್ವತಂತ್ರ ಮಾನ್ಯತೆಗೆ ಹೋರಾಡಕ್ಕೆ ಒಂದು ದೊಡ್ಡ ಬಲ ಬರ್ತೈತಿ.
ಆಯ್ತು.
ಅದಕ್ಕಾಗಿ ನೀವು ಲಿಂಗಾಯತ ಪದವನ್ನ ನೀವು ಯಾವತ್ತೂ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ಎಷ್ಟೇ ಕಷ್ಟ ಆದರೂ ಲಿಂಗಾಯತ ಪದವನ್ನು ಧರ್ಮದ ಕಾಲಂನಲ್ಲಿ ಬರೆಸ್ರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಈ ಮಾತು ಮುಗಿಸ್ತೀನಿ. ಇದನ್ನ ನಾ ಯಾಕೆ ಹೇಳಿದ್ನಿ ಅಂದ್ರೆ ಟೈಮ್ ತಗೊಂಡು ನಿಮಗೆಲ್ಲ ತಿಳಿಲಿ, ಗೊಂದಲದಾಗದ್ರಿ ಅಂತ್ರಿ, ಅದಕ್ಕೆ ಇದೆಲ್ಲ ತಿಳಿಲಿ ಅಂತ ನಾ ಹೇಳೀನಿ.
ಆ ಮೈಕ್ ಇಸ್ಕೊಂಬರ್ರಿ, ಅಲ್ಲೈತೆ ಮೈಕ್, ಸ್ವಾಮೀಜಿ ಇಸ್ಕೋರಿ, ಇಸ್ಕೊಡು.
ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪರಮ ಪೂಜ್ಯರ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಇಳಕಲಪ್ಪಗಳವರು ಬಹಳ ಅರ್ಥಪೂರ್ಣವಾಗಿ ವಿವರಣೆಯನ್ನು ನೀಡಿದ್ದಾರೆ. ಈಗ ನಾವು ಜಾಗೃತ ಆಗಬೇಕು, ಎಲ್ಲರೂ ಒಂದು ಅರ್ಥ ಮಾಡ್ಕೋಬೇಕು. ಈ ಜಗತ್ತಿನಲ್ಲಿ ಒಂದು ಇವತ್ತಿಲ್ಲ ನಾಳೆ ಬಸವ ತತ್ವನೇ ಅದು ಜಾಗೃತಿ ಆಯ್ತದ. ಎಲ್ಲ ಗುರುಗಳು ಬಸವ ತತ್ವದ ಕಡೆ ಬರ್ತಾರೆ. ನಾವು ಬೇಗ ಜಾಗೃತಿ ಆದ್ರೆ ಬೇಗ ಮಾನ್ಯತೆ ಸಿಗ್ತದ. ನಾವು ಲೇಟ್ ತಡ ಮಾಡಿದ್ರೆ ಅದು ತಡ ಸಿಗ್ತದೆ. ನೀವು ಬಸವ ತತ್ವವನ್ನು ಚೆನ್ನಾಗಿ ಪ್ರಚಾರ ಮಾಡಿದ್ದಾದರೆ ಭಾರತವನ್ನೇಕೆ ಜಗತ್ತನ್ನೇ ಉದ್ಧಾರ ಮಾಡಬಲ್ಲಿರಿ. ಅದಕ್ಕೆ ನಾವು ಜಾಗೃತಿ ಆಗ್ಬೇಕು. ಬಸವಣ್ಣನ ತತ್ವ ಅಂತದ್ದು ವಿಶ್ವಮಾನ್ಯ ತತ್ವ, ಅದರಲ್ಲಿ ಎರಡು ಮಾತಿಲ್ಲ. ಇವತ್ತಿಲ್ಲ ನಾಳೆ ಅವರು ಯಾ ಕರ್ನಾಟಕದಲ್ಲಿರುವ ಎಲ್ಲ ಗುರುಗಳು, ಅದು ಗುರುಸ್ಥಳ ಇರಬಹುದು, ವಿರಕ್ತಿ ಇರಬಹುದು, ಯಾವುದೇ ಇರಬಹುದು, ಎಲ್ಲ ಗುರುಗಳು ಇವತ್ತಿಲ್ಲ ನಾಳೆ ನೀವು ಬರೆದಿಟ್ಕೋರಿ, ನಿಮ್ಮ ಹೃದಯದಲ್ಲಿ ನಿಮ್ಮ ಇದರಲ್ಲಿ ಬರೆದಿಟ್ಕೋರಿ, ಇವತ್ತಿಲ್ಲ ನಾಳೆ ಬಸವ ತತ್ವದ ಹಿಂದೆ ಬರಿಂದೇ ಬರ್ತಾರೆ.
ಅದಕ್ಕೆ ನಾವು ಸ್ವಲ್ಪ ನಾವು ಭಕ್ತರ ಜಾಗೃತಿ ಆಗಬೇಕು. ಭಕ್ತರು ಎಷ್ಟು ಬೇಗ ಜಾಗೃತಿ ಆದ್ರಿ ಅಷ್ಟು ಬೇಗ ಬಸವತತ್ವದ ಕಡೆ ಎಲ್ಲರೂ ಬರ್ತಾರೆ. ಮೂಗು ಮುಚ್ಚರ ಬಾಯಿ ತಾನೇ ತೆರೀತದ. ಆ ದೃಷ್ಟಿಯಿಂದ ನೀವು ಬಸವ ತತ್ವವನ್ನು ಗಟ್ಟಿಡಿರಿ. ಬಸವಣ್ಣನೇ ನಮ್ಮ ಧರ್ಮಗುರು. ಇಲ್ಲಿ ಕುಂತವ್ರೆಲ್ಲರೂ ನಾವು ಗುರುಗಳು. ನಮ್ಮೆಲ್ಲರ ಗುರುವಿನ ಗುರು, ಪರಮ ಗುರು, ಮಹಾಗುರು ಬಸವಣ್ಣನವರು ಅನ್ನೋದು ನೀವೆಲ್ಲರೂ ನೆನಪಿಟ್ಕೋಬೇಕು. ವಚನ ಸಾಹಿತ್ಯನೇ ನಮ್ಮ ಧರ್ಮ ಗ್ರಂಥ.